ಕಳೆದ ಮೂರ್ನಾಲ್ಕು ದಿನಗಳಿಂದ Shivamogga ನಗರದ ವಿವಿಧೆಡೆ ಸುರಿದ ಭಾರೀ ಮಳೆಯಿಂದಾಗಿ ತೊಂದರೆಗೆ ಒಳಗಾದ ಜನವಸತಿ ಪ್ರದೇಶಗಳಾದ ಮಿಳ್ಳಘಟ್ಟ, ಅಶೋಕ್ ನಗರ, ಗೋಪಾಲಗೌಡ ಬಡಾವಣೆಗೆ Shivamogga ನಗರದ ಶಾಸಕ SN Channabasappa ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನೀರು ನಿಂತು ತೊಂದರೆಗೆ ಒಳಗಾದ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಶೀಘ್ರ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ಮರುಕಳಿಸದಂತೆ ಸೂಕ್ತ ಕ್ರಮ ಜರುಗಿಸಲು ಸೂಚಿಸಿದರು.
ಅರ್ಧ ಅಡಿ ತನಕ ನೀರು ನಿಲ್ಲಿ ರೋಡಿಂದ ಒಳಗೆ ತುಂಬಿಕೊಳ್ತಾ ಇದೆ.
ಇದೇನಾಗತ್ತೆ ಸರ್, ಇದು
ಒಂದು ನಿಮಿಷ ತಾಳಪ್ಪ. ಇದು ರಿವರ್ಸ್ ಹೋಗುತ್ತೆ, ಇದು ನೀರು ಹೋಗುತ್ತೆ, ಆ ಕಡೆ ತುಂಬಿಕೊಳ್ಳುತ್ತೆ.
ಈ ಕಡೆಯಿಂದ ಬರ್ತಾರೆ, ಇದೇ ರೋಡ ಈ ರೋಡ ಹಿಂಗೆ ಬರ್ತಾರೆ, ಈ ರೋಡ್ ಹಿಂಗೆ ಓಡುತ್ತೆ.
ಈ ರಿವರ್ಸ್ ಬಂದಿದ್ದ ನೀರು ಮನೆಗಳಿಗೂ ನುಗ್ಗುತ್ತೆ, ಇಲ್ಲೂ ಹೋಗುತ್ತೆ ಇಲ್ಲಿ ಮುಂದೆ. ಇದು ಪ್ರಾಕ್ಟಿಕಲ್ ನಡೀತಾ ಇರುವಂಥದ್ದು. ಸೊಲ್ಯೂಷನ್ ಇಷ್ಟೇ ಸರ್, ದಯಮಾಡಿ ಕೇಳಿ. ಸ್ಥಳೀಯವಾಗಿರೋದು ಇಷ್ಟು.
ಹಾಂ ಸರ್.
ಏನು ಏನು ನಿಮ್ಮ ಪರಿಹಾರ
ಸರ್, ಇದಕ್ಕೆ ಎರಡು ಡೆಕ್ಕಿಗೆ ಪ್ರಪೋಸಲ್ ತೊಗೊಂಡಿದ್ದಾರೆ, ಕಳಿಸಿದ್ದಾರೆ. ಅದು ಆ ಟೈಮಲ್ಲಿ ಅಪ್ರೂವ್ ಆಗಿಲ್ಲ. ಇದನ್ನ ಅಪ್ರೂವ್ ಆದಾಗ ಮಾಡ್ತೀವಿ. ಎರಡು ಡೆಕ್ ಮಾಡ್ತೀವಿ, ಇಲ್ಲೊಂದು ಆ ಸೈಡ್ ಒಂದು. ಎರಡು ಕಡೆ ಪ್ರಪೋಸಲ್ ಕಳಿಸಿದೆ ಸರ್, ಬಟ್ ಆ ಟೈಮಲ್ಲಿ ಅದು ಅಪ್ರೂವ್ ಆಗಿಲ್ಲ. ಈಗ ಅಪ್ರೂವ್
ಈಗ ಅಪ್ರೂವಲ್ ಈಗ ಅಪ್ರೂವಲ್ ಪರಿಶೀಲನೆ ಮಾಡಿದ್ದೀರ.
ಹಾಂ ಸರ್.
ಇಮಿಡಿಯೇಟ್ ನಾಳೆ ಅಪ್ರೂವಲ್ ತಗೊಂಡು ಕನ್ಸ್ಟ್ರಕ್ಷನ್ ಮಾಡಬೇಕು.
ಸರಿ. ಹ್ಞೂ ಹ್ಞೂ
ಯಾರಿಗೆ ಹೇಳ್ತೀರಿ ಸೊಲ್ಯೂಷನ್?
ಸರ್, ಇದು 10 ಲ್ಯಾಕ್ ಹತ್ರ ಬಂದಿದೆ ಸರ್.
ನೀವು 1 ಕೋಟಿ ರೂಪಾಯಿ ಆಗಲಿ, ನಂಗೆ ಅದೆಲ್ಲ ಸಂಬಂಧ.
ಹಾಂ ಸರ್.
ನನಗೆ ಇದು ಈ ಪರಿಹಾರ ಇದೆ ಅಂತ ನಿಮ್ಗೆ ಅನ್ಸಿದ್ಯಾ?
ಹಾಂ ಸರ್.
ಓಪನ್ ಮಾಡಿ ಫಸ್ಟ್, ನೀರು ಹೋಗಕ್ ಬಿಡಿ, ಆಮೇಲೆ ಮುಂದಿನ ನೋಡೋಣ.
ಸರಿ. ಹ್ಞೂ
ನೀವು ನಾಳೆ ಹೊಡಿಲಿಲ್ಲ ಅಂದ್ರೆ ನಾನೇ JCB use ಓಡಾಡ್ತೀನಿ. ನಾವಿಲ್ಲಿ ಓಡಾಡ್ಲಿಲ್ಲರೂ ಪರವಾಗಿಲ್ಲ, ಇದನ್ನ ಅನುಭವಿಸಕ್ಕಾಗುತ್ತೆ.
ತುದಿಯಲ್ಲಿದೆ ಸ್ಲಾಬ್.
ಇದನ್ನ
ಹಿಂಗ್ ನೀರು ಬಂದ್ರೆ ಏನ್ ಮಾಡ್ತೀಯ ಈಗ? ಹೊಳೆ ತುಂಬಿಲ್ಲ, ಕೇಳ್ರಿ, ಇಲ್ಲಿ ಹೊಳೆ ತುಂಬಿದೆ, ಹೊಳೆ ತುಂಬಿಲ್ಲ, ಚಾನಲ್ಗೂ ತುಂಬಿಲ್ಲ, ಆದ್ರೆ ಮನೆಗಳಲ್ಲಿ ನೀರು ನುಗ್ಗತ್ತೆ.
ಅದೇ ಸರ್ ಸಜೆಷನ್.
ಇದಕ್ಕೆ ಸಿಸ್ಟಮ್ ಏನು? ಇದಕ್ಕೆ ಬೇರೆ ಏನೇನಲ್ಲ, ಮಳೆ ಯಾವ ಟೈಮಿಗೆ ಎಟ್ಟು ಬರ್ಬೇಕು ಅಟ್ ಬರ್ದೇ ಸಮಸ್ಯೆ.
ಹೋದ್ ಸರಿ ಫಸ್ಟೆಲ್ಲ ಮಳೆ ಬಂದಾಗ ಸಾಹೇಬ್ರೆ ಇಲ್ಲೆಲ್ಲ ನೀರು ನಿಲ್ತಿರ್ಲಿಲ್ಲ, ಬಂದಿ
ಯಥಾತಥ ಮಳೆ ಬಂದ್ರೆ ನೀನು ನಾನು ಏನ್ ಮಾಡ್ತೇನೆ?
ನೀವು ನಾವಿಲ್ಲಿ ಓಡಾಡ್ಲಿಲ್ಲರೂ ಪರವಾಗಿಲ್ಲ, ಇದನ್ನ ಅನುಭವಿಸಕ್ಕಾಗುತ್ತೆ.
ತುದಿಯಲ್ಲಿದೆ ಸ್ಲಾಬ್.
ಇದನ್ನ
ಹಿಂಗ್ ನೀರು ಬಂದ್ರೆ ಏನ್ ಮಾಡ್ತೀಯ ಈಗ? ಹೊಳೆ ತುಂಬಿಲ್ಲ, ಕೇಳ್ರಿ, ಇಲ್ಲಿ ಹೊಳೆ ತುಂಬಿದೆ, ಹೊಳೆ ತುಂಬಿಲ್ಲ, ಚಾನಲ್ಗೂ ತುಂಬಿಲ್ಲ, ಆದ್ರೆ ಮನೆಗಳಲ್ಲಿ ನೀರು ನುಗ್ಗತ್ತೆ.
ಅದೇ ಸರ್ ಸಜೆಷನ್.
ಇದಕ್ಕೆ ಸಿಸ್ಟಮ್ ಏನು? ಇದಕ್ಕೆ ಬೇರೆ ಏನೇನಲ್ಲ, ಮಳೆ ಯಾವ ಟೈಮಿಗೆ ಎಟ್ಟು ಬರ್ಬೇಕು ಅಟ್ ಬರ್ದೇ ಸಮಸ್ಯೆ.
ಹೋದ್ ಸರಿ ಫಸ್ಟೆಲ್ಲ ಮಳೆ ಬಂದಾಗ ಸಾಹೇಬ್ರೆ ಇಲ್ಲೆಲ್ಲ ನೀರು ನಿಲ್ತಿರ್ಲಿಲ್ಲ, ಬಂದಿದ್ ನೀರು.
ಯಥಾತಥ ಮಳೆ ಬಂದ್ರೆ ನೀನು ನಾನು ಏನ್ ಮಾಡ್ತೇನೆ?
ಚರಂಡಿ ಮೇಲೆ ಒಂದು ಅರ್ಧ ಅಡಿ ತನಕ ನೀರು ನಿಲ್ಲಿ ರೋಡಿಂದ ಒಳಗೆ ತುಂಬಿಕೊಳ್ತಾ ಇದೆ.
ಇದೇನಾಗತ್ತೆ ಸರ್, ಇದು
ಒಂದು ನಿಮಿಷ ತಾಳಪ್ಪ. ಇದು ರಿವರ್ಸ್ ಹೋಗುತ್ತೆ, ಇದು ನೀರು ಹೋಗುತ್ತೆ, ಆ ಕಡೆ ತುಂಬಿಕೊಳ್ಳುತ್ತೆ.
ಈ ಕಡೆಯಿಂದ ಬರ್ತಾರೆ, ಇದೇ ರೋಡ ಈ ರೋಡ ಹಿಂಗೆ ಬರ್ತಾರೆ, ಈ ರೋಡ್ ಹಿಂಗೆ ಓಡುತ್ತೆ.
ಈ
ಕಳೆದ ಒಂದು ವಾರದಿಂದ shivamogga ನಗರ ಸೇರಿದಂತೆ shivamogga ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಂತ ಮಳೆ ಸುರಿತಾನೇ ಇದೆ. ಇದರಿಂದ ಕೆಲವೊಂದಿಷ್ಟು ಭಾಗದ ಜನರಿಗೆ ತೊಂದರೆ ಕೂಡ ಉಂಟಾಗಿದೆ. ಅದರಲ್ಲಿ shivamogga ನಗರ ಕೂಡ ಹೊರತಾಗಿಲ್ಲ. ಪ್ರತಿ ಬಾರಿ ಮಳೆ ಬಂದಾಗ್ಲೂ ಕೂಡ shivamogga ನಗರದಲ್ಲಿ ಕೆಲವೊಂದಿಷ್ಟು ಅವಾಂತರಗಳು ಸೃಷ್ಟಿಯಾಗ್ತವೆ. ಅದಕ್ಕೆ ಪ್ರಮುಖವಾದಂತ ಕಾರಣ ಅಂದ್ರೆ ಮಳೆ ಬರ್ತಾ ಇದೆ ಅನ್ನುವಾಗ ಒಂದಿಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನ ಮಹಾನಗರ ಪಾಲಿಕೆಯವರು, ಜನಪ್ರತಿನಿಧಿಗಳು ಕೈಗೊಳ್ಳಬೇಕಾಗುತ್ತೆ. ಅದ್ಯಾವುದನ್ನ ಕೈಗೊಳ್ಳದೆ ಇರುವಂತದ್ದೇ ಸಾಕಷ್ಟು ಅವಾಂತರಗಳಿಗೆ ಕಾರಣವಾಗುತ್ತೆ. ಇನ್ನು ಸ್ಮಾರ್ಟ್ ಸಿಟಿ ಅವಾಂತರದಿಂದಲೂ ಕೂಡ ಅಲ್ಲಲ್ಲಿ ಮಳೆ ನೀರು ನಿಂತು ಜನರು ಪರದಾಡುವಂತ ಪರಿಸ್ಥಿತಿ ನಗರಾದ್ಯಂತ ನಿರ್ಮಾಣವಾಗಿದೆ. ಆ ಹಿನ್ನೆಲೆಯಲ್ಲಿ SN Channabasappa, ಶಾಸಕರಾಗಿರುವಂತಹ SN Channabasappa ಅವರು shivamogga ನಗರಕ್ಕೆ ಭೇಟಿ ನೀಡಿ ಎಲ್ಲೆಲ್ಲಿ ಅವಾಂತರಗಳು ಆಗಿದೆ, ಎಲ್ಲೆಲ್ಲಿ ಜನಗಳು ತೊಂದರೆಗೆ ಸಿಲುಕಿದ್ದಾರೆ ಆ ಕುರಿತಾಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನುಗ್ಗುತ್ತೆ, ಇಲ್ಲೂ ಹೋಗುತ್ತಿಲ್ಲ.
ತುಂಬಿಲ್ಲ ಕೇಳ್ರಿ, ಇಲ್ಲಿ ಹೊಳೆ ತುಂಬಿದೆ, ಹೊಳೆ ತುಂಬಿಲ್ಲ, ಚಾನಲ್ಗೂ ತುಂಬಿಲ್ಲ. ಆದ್ರೆ ಮನೆಗಳಲ್ಲಿ ನೀರು ನುಗ್ಗುತ್ತೆ. ಇದಕ್ಕೆ ಸಿಸ್ಟಮ್ ಏನು? ಇದಕ್ಕೆ ಬೇರೆ ಏನೇನಲ್ಲ, ಮಳೆ ಯಾವ ಟೈಮಿಗೆ ಎಟ್ಟು ಬರ್ಬೇಕು ಅಟ್ ಬರ್ದೇ ಸಮಸ್ಯೆ.
ಹೋದ್ ಸರಿ ಫಸ್ಟೆಲ್ಲ ಮಳೆ ಬಂದಾಗ ಸಾಹೇಬ್ರೆ ಇಲ್ಲೆಲ್ಲ.
ಯಥಾತಥ ಮಳೆ ಬಂದ್ರೆ ನೀನು ನಾನು ಏನ್ ಮಾಡ್ತೇನೆ?